Hello friends, welcome back to my YouTube channel. ಇವತ್ತು ನಾನು ಫಾರ್ಟಿ ಸೈಜ್ದು ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಸುಮಾರು ವೀಡಿಯೋಸಲ್ಲಿ ಫಾರ್ಟಿ size ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇದರಲ್ಲಿ ನಾನು ಈಸಿಯಾಗಿ ಯಾವ ರೀತಿ ಬಿಗಿನರ್ಸ್ ಕೂಡ ಕಟಿಂಗ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದು ಲೈನಿಂಗ್ನ ನಲವತ್ತು ಎದೆ ಸುತ್ತಳತೆ ಯಾವ ರೀತಿ ತಿಳ್ಕೋಬೇಕು ನಲವತ್ತು ಎದೆ ಸುತ್ತಳತೆ ಅನ್ನೋದು ಸೊ ಒಬ್ಬೊಬ್ಬರಿಗೆ ಗೊತ್ತೂ ಇರೋದಿಲ್ಲ. ಅದಕ್ಕೋಸ್ಕರ ನೋಡಿ ಯಾವ ರೀತಿ ಅಂತ ತೋರಿಸ್ತೀನಿ. ನಾವು ಉಕ್ಸ್ಪಟ್ಟಿ ಕಡೆ ತಗೋಬೇಕಾಗುತ್ತೆ. ಯಾವುದೇ ಒಂದು ಅಳತೆ ಬ್ಲೌಸ್ ಆದರೂ ಅಷ್ಟೇ ಫಸ್ಟು ಉಕ್ಸ್ಪಟ್ಟಿ ಕಡೆನೇ ತಗೊಳ್ಳಿ. ಉಕ್ಸ್ಪಟ್ಟಿಯಿಂದ ಹಾರ್ಮೋಲ್ ಜಾಯಿಂಟ್ವರೆಗೂ ಎಷ್ಟಿದೆ ಅನ್ನೋದನ್ನು ಈ ರೀತಿ ನೋಡ್ಕೋಬೇಕು. ನೋಡಿ, ಉಕ್ಸ್ಪಟ್ಟಿಯಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಹತ್ತು ಇಂಚ್ ಬರ್ತಾಯಿದೆ. ಈಗ ಹತ್ತು ಇಂಚು ಅಂತಂದರೆ ಅದರ ನಾಲ್ಕನೇ ಭಾಗನ ನಾವು ತಗೋಬೇಕಾಗುತ್ತೆ. ಆವಾಗ ಅದು ನಲವತ್ತು ಎದೆ ಸುತ್ತಳತೆ ಬ್ಲೌಸ್ ಆಗುತ್ತೆ. ನೀವು ಯಾವುದೇ ಒಂದು ಅಳತೆ ಬ್ಲೌಸನ್ನು ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು ಅಂದರೆ ಈ ಮೆಥಡ್ನೇ ಫಾಲೋ ಮಾಡಿ ನೋಡ್ಕೊಳ್ಳಿ. ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ನಲವತ್ತು ಅಂತಂದರೆ ಮೊದಲನೇ ಭಾಗ ಅಂತಂದರೆ ಹತ್ತು ಇಂಚ್ ಬರುತ್ತೆ. ಹತ್ತು ಇಂಚ್ಗೆ ಮೂರು ಇಂಚನ್ನ ಆ್ಯಡ್ ಮಾಡಿ ನಾವು ಹದಿಮೂರು ಇಂಚನ್ನ ತಗೋತಾ ಇದ್ದೀವಿ. ನೀವು ಸಿಮ್ಮಿಂಗ್ ಎಲೈಸ್ಗೆ ಎರಡೂವರೆ ಇಂಚ್ ಕೂಡ ತಗೋಬೋದು. ಸೊ ಬಿಗಿನರ್ಸ್ ಆದರೆ ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಮೂರು ಇಂಚನ್ನ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಫಸ್ಟ್ ಲೈನಿಂಗ್ನ ನೀಟಾಗಿ ಸಮವಾಗಿರೋ ಥರ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಮೂರು ಇಂಚ್ ಎಕ್ಸ್ಟ್ರಾನೇ ಇಟ್ಟು ನಾವು ತಗೊಂಡಿದ್ದೀವಿ. ಇವಾಗ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಇದರ ಬೆನ್ನಿನ ಉದ್ದ ಎಷ್ಟಿರುತ್ತೆ ಅಷ್ಟಕ್ಕೇ ಈ ರೀತಿ ಇಟ್ಕೊಂಡು ನೋಡಿ, ಕರೆಕ್ಟಾಗಿ ಇಟ್ಕೊಳ್ಳಿ. ಬೆನ್ನಿನ ಉದ್ದ ಎಷ್ಟಿರುತ್ತೆ ಅಲ್ಲಿಗೆ ಸ್ವಲ್ಪ ಎಳೆದೇ ಟೈಟಾಗಿ ಇಟ್ಕೊಂಡು ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಗೆಯೇ ಎಕ್ಸ್ಟ್ರಾ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿ. ನಾನು ಯಾವುದೇ ಬ್ಲೌಸ್ ಆದರೂ ಈ ರೀತಿ ಕಟ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಫ್ರಂಟ್ ಮತ್ತು ಬ್ಯಾಕ್ ಎರಡು ಸೈಡ್ ಕೂಡ ಒಂದೇ ಸಲ ಕಟಿಂಗ್ ಮಾಡ್ದಂಗೆ ಆಗುತ್ತೆ. ನೀವು ಸಪ್ರೇಟ್ ಸಪ್ರೇಟ್ ಕಟ್ ಮಾಡ್ತೀರಾ ಅಂತಂದರೆ ನಿಮಗೆ ಕನ್ಫ್ಯೂಸ್ ಕೂಡ ಆಗುತ್ತೆ. ಹಾಗೆಯೇ ಟೈಮ್ ಕೂಡ ಜಾಸ್ತಿ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡ್ನೇ ಫಾಲೋ ಮಾಡ್ತಿದ್ದೀನಿ. ನಾನು ನಾರ್ಮಲಾಗಿ ಎಲ್ಲ ಬ್ಲೌಸ್ ಕೂಡ ಇದೇ ರೀತಿ ಕಟ್ ಮಾಡೋದು, ಹಾಗೆಯೇ ನಿಮಗೂ ಕೂಡ ಇದೇ ರೀತಿ ತೋರಿಸ್ತಾ ಇದ್ದೀನಿ. ಇವಾಗ ನಲ್ವತ್ತು ಎದೆ ಸುತ್ತಳತೆ ಅಂತಂದರೆ ನಾವು ನೆಕ್ ವಿಡ್ತನ್ನು ಆರು ಇಂಚ್ವರೆಗೂ ತಗೋಬೋದು. ಯಾಕಂದರೆ ಇದು ಸ್ವಲ್ಪ ಡೀಪ್ ಜಾಸ್ತಿ ಇರೋದ್ರಿಂದ ನೆಕ್ ವಿಡ್ತು ಮತ್ತು ಭುಜನ ಕಡಿಮೆ ತಗೊಂಡಿದ್ದೀನಿ. ಇಲ್ಲಾಂದರೆ ಆರೂವರೆ ತಗೋಬೋದು. ಹಾಗಾಗಿ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ನಿಮಗೆ ಡೀಪ್ ಕಡಿಮೆ ಇತ್ತು ಅಂತಂದರೆ ನೀವು ನೆಕ್ ವಿಡ್ತ್ ಭುಜನ ಜಾಸ್ತಿ ತಗೋಬೇಕಾಗುತ್ತೆ. ಮೇಯ್ನ್ ಬ್ಲೌಸ್ನಲ್ಲಿ ಇದು ಎರಡೇ ರೀಸನ್ ಇರೋದು. ಡೀಪ್ ಜಾಸ್ತಿ ಇತ್ತು ಅಂತಂದರೆ ನೀವು ನೆಕ್ ವಿಡ್ತ್ನ ಕಡಿಮೆ ಮಾಡಿ, ಡೀಪ್ ಕಡಿಮೆ ಇತ್ತು ಅಂತಂದರೆ ಜಾಸ್ತಿ ಮಾಡಿ ಅಷ್ಟೇ. ಇವಾಗ ನೆಕ್ ವಿಡ್ತ್ ಬಂದು ಎರಡೂವರೆಗೆ ಇಡ್ತಾಯಿದ್ದೀನಿ. ಇದು ಬಂದು ಮೂರು ಪಾಯಿಂಟ್ ನಾಲ್ಕು, ಮೂರುವರೆವರೆಗೂ ಕೂಡ ಇಟ್ಕೋಬೋದು. ಹಾರ್ಮೋಲ್ ರೌಂಡ್ ಕೂಡ ಆರು ಕಾಲ್ಗೆ ಇಟ್ಕೊಂಡಿದ್ದೀನಿ. ಆರು ಇಂಚ್ ಕೂಡ ಇಟ್ಕೋಬೋದು ನೀವು. ಆರು ಇಂಚ್ ಇಟ್ಟರು ಕೂಡ ಏನೂ ಆಗೋದಿಲ್ಲ. ಸ್ವಲ್ಪ ಇವರು ದಪ್ಪ ಇರೋದ್ರಿಂದ ಈ ರೀತಿ ಇಡ್ತಾಯಿದ್ದೀನಿ. ಇವಾಗ ಎದೆ ಸುತ್ತಳತೆನ ಮಾರ್ಕ್ ಮಾಡ್ಕೊಳ್ಳಿ. ಹತ್ತು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಹಾರ್ಮೋಲ್ ರೌಂಡ್ಗೆ ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡಿ. ನೀವು ಎಲ್ಲ ಬ್ಲೌಸ್ಗೂ ಕೂಡ ಒಂದು ಇಂಚು ಮತ್ತು ಅರ್ಧ ಇಂಚ್ಗೆ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇದು ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದರ ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ರೌಂಡ್ ಅನ್ನೋದನ್ನು ಕೊಡಿ ಅಷ್ಟೇ. ಬ್ಯಾಕ್ ಪಾರ್ಟಲ್ಲೂ ಅಷ್ಟೇ, ಇದು ಎರಡರ ಮಧ್ಯಕ್ಕೆ ಒಂದು ಮಾರ್ಕು, ಇದ್ರ ಎರಡರ ಮಧ್ಯಕ್ಕೆ ಒಂದು ಮಾರ್ಕು. ಇವಾಗ ಇದು ಬ್ಯಾಕ್ ಪಾರ್ಟ್ದು ಆರ್ಮೋಲ್ ರೌಂಡ್ ಆಯಿತು, ಇದು ಫ್ರಂಟ್ ಪಾರ್ಟ್ದಾಯಿತು. ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಫ್ರಂಟ್ ಡೀಪ್ ಬಂದು ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಫ್ರಂಟ್ ಡೀಪ್ನ ಹಾಫ್ ಇಂಚ್ ಎಕ್ಸ್ಟ್ರಾನೇ ಮೇಲ್ಗಡೆ ಇಟ್ಕೊಂಡೇ ನೋಡ್ಕೊಳ್ಳಿ. ನೋಡ್ಕೊಳ್ಳುವಾಗಲೇ ನೋಡಿ ಆರೂವರೆ ಇಂಚ್ ಬರ್ತಾಯಿದೆ. ಹಾಗಾಗಿ ಆರೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿದ್ರಲ್ಲ ಆರೂವರೆ ಬರ್ತಾಯಿದೆ. ಹಾಫ್ ಇಂಚ್ ಎಕ್ಸ್ಟ್ರಾನೇ ಇಟ್ಕೊಳ್ಳಿ. ನೀವು ಇಟ್ಕೊಳ್ಳುವಾಗಲೇ ಹಾಫ್ ಇಂಚ್ ಇಟ್ಕೊಂಡ್ರೆ ನಿಮಗೆ ಕಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಆರೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ನೋಡಿ ಇವಾಗ ಫ್ರಂಟಲ್ಲಿ ನಾನು ಒಂದು ಟ್ರಿಕ್ಸ್ನ ತೋರಿಸ್ಕೊಡ್ತೀನಿ. ಏನಕ್ಕೆ ನಿಮಗೆ ಇಲ್ಲಿ ಆರ್ಮೋಲ್ ಹತ್ರ ಲೂಸ್ ಬರುತ್ತೆ ಸ್ವಲ್ಪ ಒಬ್ಬೊಬ್ರಿಗೆ, ಅದು ಏನಕ್ಕೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ಇವಾಗ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ನಾರ್ಮಲ್ ರೌಂಡ್ ಶೇಪ್ ಅಂದರೆ ನೋಡಿ, ನಾರ್ಮಲ್ ರೌಂಡ್ ಶೇಪ್ ಅಂದರೆ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡ್ತೀವಿ. ನೀವು ಈ ರೀತಿ ರೌಂಡ್ ಶೇಪ್ ಕೊಟ್ಟರೆ ಏನಾಗುತ್ತೆ, ಇಲ್ಲಿ ಎಳೆದಾಗ ಇಲ್ಲಿ ಲೂಸ್ ಆಗುತ್ತೆ ನಮಗೆ. ಆಗ ಇಲ್ಲಿ ಡೌನಿಂಗ್ ಇಲ್ಲಿ ಸ್ವಲ್ಪ ಲೂಸ್ ಲೂಸ್ ಥರ ಆಗುತ್ತೆ. ಅವ ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ ನೀವು ಇಲ್ಲಿ ಶೇಪ್ ಅನ್ನೋದನ್ನು ಕೊಟ್ಟು ಶೋಲ್ಡರ್ ಡ್ರಾಪ್ ಕೂಡ ಕೂಡ ಇದೇ ಕಾರಣಕ್ಕೆ ಆಗುತ್ತೆ. ನೀವು ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಮೆಥಡ್ನಲ್ಲಿ ನೀವು ಫಾಲೋ ಮಾಡಿದ್ರೆ ನಿಮಗೆ ಶೋಲ್ಡರ್ ಡ್ರಾಪ್ ಕೂಡ ಆಗೋದಿಲ್ಲ. ಈಗ ನೋಡಿ ನೀವು ಕಟಿಂಗ್ ಮಾಡುವಾಗ ಸ್ವಲ್ಪ ಈ ರೀತಿ ಮಾಡಿ. ಇವಾಗ ಇದೇ ರೀತಿ ರೌಂಡ್ ಶೇಪ್ ಕೊಡಬಾರ್ದು, ಸ್ವಲ್ಪ ಈಗ ಮಾಡಿದ್ರೆ ಏನಾಗುತ್ತೆ ಅಂದರೆ ಇಲ್ಲಿ ಟೈಟಾಗಿ ಕೂರುತ್ತೆ. ನಾವು ಇಲ್ಲಿ ಹುಕ್ಸ್ ಹಾಕಿದಾಗ ಟೈಟಾಗಿ ಕೂರುತ್ತೆ. ಆವಾಗ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆಯೇ ಆರ್ಮೋಲ್ ಕೂಡ ಟೈಟ್ ಆಗೋದಿಲ್ಲ, ಶೋಲ್ಡರ್ ಡ್ರಾಪ್ ಕೂಡ ಆಗೋದಿಲ್ಲ. ಒಂದ್ಸಲ ಮೆಥಡ್ನ ಫಾಲೋ ಮಾಡಿ ಹೇಗೆ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಇವಾಗ ನೋಡಿ, ಭುಜದಿಂದ ಪಟ್ಟಿ ಪೀಸ್ವರೆಗೂ ಎಷ್ಟಿರುತ್ತೆ ಅಷ್ಟಕ್ಕೇ ಹಾಫ್ ಇಂಚನ್ನ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳುವಾಗಲೇ ಎಲ್ಲವನ್ನು ಕೂಡ ಅಷ್ಟೇ ಹಾಫ್ ಇಂಚನ್ನ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ಜಾಯಿಂಟ್ಗೋಸ್ಕರ ಹಾಫ್ ಇಂಚು, ಮತ್ತು ಇಲ್ಲೂ ಕೂಡ ಅಷ್ಟೇ ಹಾಫ್ ಇಂಚ್ಗೆ. ಹಾಗೆಯೇ ಉಕ್ಸ್ ಪಟ್ಟಿ ಕಡೆನೂ ಇವಾಗ ನಮ್ಮದು ಇಲ್ಲಿ ಬಂದಿದೆ ಅಲ್ವ ರೌಂಡ್ ಶೇಪ್ ಅನ್ನೋದು, ಇಲ್ಲಿ ಉಕ್ಸ್ ಪಟ್ಟಿ ಕಡೆ ಈ ರೀತಿ ಇಟ್ಕೋಬೇಕು. ಹಾರ್ಮೋ ಇಲ್ಲಿ ಬಂದಿದೆ ನಮಗೆ ಪಟ್ಟಿ ಪೀಸ್ ಅಟ್ಯಾಚು, ಅದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ಒಂದು ಇಂಚ್ ಏನಕ್ಕೆ ಅಂದರೆ ಇಲ್ಲೂ ಕೂಡ ಹಾಫ್ ಇಂಚು ಹೋಗುತ್ತೆ, ಈ ಡಾಟ್ಸ್ ಪಾಯಿಂಟ್ ಹಿಡಿಯೋದಕ್ಕೂ ಕೂಡ ಹಾಫ್ ಇಂಚ್ ಹೋಗುತ್ತೆ. ಹಾಗಾಗಿ ನಾವು ಒಂದು ಇಂಚನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿ ತಗೋಬೇಕಾಗುತ್ತೆ. ಇವಾಗ ನೋಡಿ, ಇದನ್ನ ನೀಟಾಗಿ ರೌಂಡ್ ಶೇಪ್ ಕೊಟ್ಟರೆ ನಿಮಗೆ ಪಟ್ಟಿ ಪೀಸ್ ಕೂಡ ರೆಡಿ ಆಯಿತು. ಇಲ್ಲಿ ಸ್ಟ್ರೈಟೇ ಹಾಕೊಳ್ಳಿ, ಇಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ ಆ ರೀತಿ ಹಾಕೊಂಡ್ರು. ಇವಾಗ ನೋಡಿ, ಪಟ್ಟಿ ಪೀಸ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದು ಒಂದು ನಾಲ್ಕು ಇಂಚ್ವರೆಗೂ ತಗೋಬೋದು ನೀವು. ನಿಮಗೆ ಕಡಿಮೆ ಬೇಕು ಅಂತಂದರೆ, ಸ್ವಲ್ಪ ಸಣ್ಣ ಇದ್ದಾರೆ ಅಂತಂದರೆ ಮೂರುವರೆ ಇಂಚ್ಗೆ ತಗೊಳ್ಳಿ, ಸಾಕಾಗುತ್ತೆ. ಸ್ವಲ್ಪ ದಪ್ಪ ಇರೋರ್ಗಾದರೆ ನಾಲ್ಕು ಇಂಚು. ನೀವು ಈ ರೀತಿ ಕಟ್ ಮಾಡಿದ್ರೆ ನಿಮಗೆ ಎಕ್ಸ್ಟ್ರಾ ಇನ್ನೊಂದು ಸಲ ಪಟ್ಟಿ ಪೀಸ್ನ ಕಟ್ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ನೋಡಿ, ನಾಲ್ಕು ಕಾಲು ಇಂಚಿದೆ, ಅದು ಸ್ವಲ್ಪ ದಪ್ಪ ಇರೋದ್ರಿಂದ ಸಾಕಾಗುತ್ತೆ ಅಷ್ಟಿದ್ರೂ. ಇವಾಗ ಎರಡು ಎರಡು ಮಾತ್ರ ಇಟ್ಕೋಬೇಕು ಫ್ರಂಟ್ ಶೇಪ್ ತೆಗೆಯೋದಕ್ಕೆ. ಎರಡು ಮಾತ್ರ ಇಟ್ಕೊಂಡು ನಾವು ಫ್ರಂಟಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದು ಎರಡನ್ನು ಮಾತ್ರ ಕಟ್ ಮಾಡಿದ್ರೆ ನಿಮಗೆ ಆರ್ಮೋಲ್ದು ಫ್ರಂಟ್ ಶೇಪ್ ಅನ್ನೋದು ಕೂಡ ರೆಡಿ ಆಗುತ್ತೆ. ಇವಾಗ ಇಲ್ಲೊಂದು ನಾಚ್ ಹಾಕೊಳ್ಳಿ. ನಾಚ್ ಹಾಕ್ಕೊಂಡು ನಾವು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ನೋಡಿ ರೌಂಡ್ ಶೇಪ್ ಕಟ್ ಮಾಡ್ತಾ ಇಲ್ಲ ನಾನು, ಸ್ವಲ್ಪ ಕೆಳಗಡೆಗೆ ಕಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ಇವಾಗ ಡಾಟ್ ಪಾಯಿಂಟ್ ಮಾರ್ಕ್ ಮಾಡೋದು ತೋರಿಸ್ತೀನಿ. ನಲವತ್ತೈದು ಸುತ್ತಳತೆಗೆ ಡಾಟ್ ಪಾಯಿಂಟ್ ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ. ನಮಗೆ ಫಸ್ಟ್ ಡಾಟ್ ಬಂದು ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಭುಜದ ಮಧ್ಯದಿಂದ ಈ ಡಾಟ್ಸ್ನ ಹಾಕೋಬೇಕಾಗುತ್ತೆ. ಇದಕ್ಕೂ ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಕಡೆ ಮುಕ್ಕಾಲು ಇಂಚ್ಗೊಂದು ಮಾರ್ಕ್ ಮಾಡಿ, ಈ ಕಡೆ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡಿ.
ಹಾಗೆಯೇ ಇಲ್ಲಿಂದ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಎರಡೂವರೆ ಇಂಚಿಂದ ನಾವು ರೌಂಡ್ ಶೇಪ್ ಕೊಟ್ಟಿದ್ವಿ ಅಲ್ವಾ, ಅದರ ಪಕ್ಕದಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನೀವು ಯಾವುದೇ ಒಂದು ಡಾಟ್ ಹಾಕಿದ್ರೂ ಕೂಡ ಅಷ್ಟೇ, ಈ ರೀತಿ ಹಾಕಿದಾಗ ಅದು ರೌಂಡ್ ಶೇಪ್ ಅನ್ನೋದು ಬರಬೇಕು. ಆವಾಗ ನಿಮಗೆ ಕಪ್ಸ್ ಅನ್ನೋದು ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡ್ನ ತೋರಿಸ್ತಾ ಇದ್ದೀನಿ. ಸುಮಾರು ಬ್ಲೌಸ್ ಕಟಿಂಗಲ್ಲಿ ಇದೇ ರೀತಿ ನಾನು ಹೇಳ್ಕೊಟ್ಟಿರೋದು. ಸೊ ನೀವು ಆ ವಿಡಿಯೋಗಳನ್ನೂ ಕೂಡ ವಾಚ್ ಮಾಡ್ಬೋದು. ಎಲ್ಲ ಎದೆ ಸುತ್ತಳತೆ ಬ್ಲೌಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ನಾನು ತೋರಿಸಿದ್ದೀನಿ. ಇವಾಗ ನೋಡಿ, ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು. ಇವಾಗ ಇದನ್ನು ಇದ್ರ ಮೇಲ್ಗಡೆ ಇಟ್ಟು ಟ್ಯಾಪ್ ಮಾಡಿದ್ರೆ ಎರಡು ಸೈಡ್ ಕೂಡ ನಾವು ಮಾರ್ಕ್ ಮಾಡಿರೋದು ಎರಡು ಸೈಡ್ ಕೂಡ ಆಗುತ್ತೆ. ನೋಡಿ, ಇಲ್ಲಿ ಇವಾಗ ಇದರಲ್ಲೂ ಕೂಡ ಆಯಿತು. ಇವಾಗ ಬ್ಯಾಕ್ ಡೀಪ್ನ ಈ ರೀತಿ ಮಧ್ಯಕ್ಕೆ ಮಡಚಿ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಕ್ ಡೀಪ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀವಿ. ನಿಮಗೆ ಬ್ರಾಡ್ ಬೇಕು ಅಂತಂದರೆ ಸ್ವಲ್ಪ ಬ್ರಾಡ್ ಹಾಕೋಬೋದು. ಇದು ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಡೀಪು ನಾನು ಯಾವುದೇ ರೀತಿ ಬ್ರಾಡ್ನ ತೆಗಿತಾ ಇಲ್ಲ. ಹಾಗೆಯೇ ರೌಂಡ್ ಶೇಪ್ನ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ಲೀವ್ಸ್ ಕಟ್ಟಿಂಗೋಸ್ಕರ ನಾವು ಕಟ್ ಮಾಡ್ಕೊಂಡಿದ್ವಿ ಅಲ್ವ, ಅದರಿಂದ ಎಕ್ಸ್ಟ್ರಾ ಪೀಸ್ ಅನ್ನೋದು ಮಿಕ್ಕಿರುತ್ತಲ್ಲ, ಅದಕ್ಕೇ ನಾನು ಇದಕ್ಕೆ ಎಂಬತ್ತೈದು ಸೆಂಟಿಮೀಟ್ರ್ ಲೈನಿಂಗ್ ತೊಗೊಂಡಿದ್ದೀನಿ. ನಲ್ವತ್ತು ಎದೆ ಸುತ್ತಳತೆ ಆಗಿರೋದ್ರಿಂದ. ನೀವು ಮೂವತ್ತಾರು ಎದೆ ಸುತ್ತಳತೆ ಒಳಗಡೆ ಇದ್ದರೆ ನಿಮಗೆ ಎಪ್ಪತ್ತೈದು ಸೆಂಟಿಮೀಟ್ರ್ ಲೈನಿಂಗ್, ಡಬಲ್ ಪನ್ನ ಲೈನಿಂಗ್ ಆದರೆ, ಸಿಂಗಲ್ ಪನ್ನ ಆದರೆ ಆಗಲ್ಲ, ಡಬಲ್ ಪನ್ನ ಇದು, ಅದಕ್ಕೋಸ್ಕರ ಡಬಲ್ ಪನ್ನ ಆದರೆ ಎಪ್ಪತ್ತೈದು ಸೆಂಟಿಮೀಟ್ರ್ ಲೈನಿಂಗ್ ಆದರೆ ಸಾಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಫಸ್ಟು ಒಂದು ಸಮನಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ಸ್ಲೀವ್ಸ್ನ ಇದ್ರ ಮೇಲ್ಗಡೆ ಇಟ್ಟು ನಾನು ಸ್ಲೀವ್ಸ್ ಕಟ್ಟಿಂಗ್ನ ಸಪ್ರೇಟ್ ವೀಡಿಯೋನೂ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಬೋದು. ಆದರೆ ಇದರಲ್ಲೂ ಕೂಡ ತೋರಿಸ್ತೀನಿ ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ. ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಬ್ಲೌಸ್ಗಳನ್ನು ಕೂಡ ಇದೇ ರೀತಿ ಕಟ್ ಮಾಡೋದು, ಹಾಗಾಗಿ ನಿಮಗೂ ಕೂಡ ಇದೇ ಮೆಥಡ್ನೇ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಜಾಯಿಂಟ್ ಅನ್ನೋದು ಇಲ್ಲಿಗೆ ಬಂದಿದೆ, ಅದಕ್ಕೋಸ್ಕರ ಇವಾಗ ಸ್ಟ್ರೈಟ್ ಸ್ವಲ್ಪ ಎಳೆದಿಟ್ಕೊಂಡು ಅಲ್ಲಿಗೊಂದು ಮಾರ್ಕ್ ಮಾಡಿ. ಹಾಗೆಯೇ ಆರ್ಮಲ್ ಜಾಯಿಂಟ್ ಎಲ್ಲಿಗೆ ಬರುತ್ತೆ ನೋಡಿ, ಈ ರೀತಿ ಆರ್ಮಲ್ ಜಾಯಿಂಟ್ಗೂ ಕೂಡ ಒಂದು ಮಾರ್ಕ್ ಮಾಡಿ. ನಾವು ಇಲ್ಲಿ ಎಕ್ಸ್ಟ್ರಾ ಪೀಸ್ನ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಒಂದೂವರೆ ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ಅನ್ನೋದನ್ನು ತೆಗಿಬಾರ್ದು. ಈ ರೀತಿ ಶೇಪ್ ತೆಗೆದಾದ್ಮೇಲೆ ಇವಾಗ ಇದು ಫ್ರಂಟ್ ಶೇಪ್ ಆಯಿತು. ಇವಾಗ ಕಟಿಂಗ್ ಮಾಡ್ತೀನಿ.
ನಾವು ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕಟಿಂಗ್ ಮಾಡ್ಬೋದು ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.